ಬಂಗಾರಪೇಟೆ ಸುತ್ತಮುತ್ತ ಗುಡುಗು ಸಹಿತ ಧಾರಾಕಾರ ಮಳೆ. ಆಶ್ಲೇಷ ಮಳೆ ಆರಂಭದ ಮೊದಲ ವಾರದಲ್ಲೇ ತನ್ನ ಆರ್ಭಟ ಮುಂದುವರೆದಿದ್ದು, ಬಂಗಾರಪೇಟೆ ಸುತ್ತಮುತ್ತ ಇಂದು ಧಾರಾಕಾರ ಮಳೆ ಸುರಿದಿದೆ. E5 ನ್ಯೂಸ್ಗೆ ಸ್ವಾಗತ. ಕೋಲಾರ ಜಿಲ್ಲೆಯಲ್ಲಿ ಈ ಬಾರಿ ವರುಣನ ಅವಕೃಪೆಯಿಂದ ಮಳೆ ಇಲ್ಲದೆ ರೈತರು ಕಂಗಾಲಾಗಿದ್ರು. ಇದೇ ತಿಂಗಳು ಆಗಸ್ಟ್ 3ನೇ ತಾರೀಕು ಆರಂಭವಾಗಿರುವ ಆಶ್ಲೇಷ ಮಳೆ 3-4 ದಿನದಿಂದ ಹಗಲು ರಾತ್ರಿ ಸಾಧಾರಣ ಮಳೆಯಾಗಿದೆ. ಇದರಿಂದ ಅನ್ನದಾತರು ಕೃಷಿ ಚಟುವಟಿಕೆಗಳಲ್ಲಿ ಸಕ್ರಿಯರಾಗಿದ್ದಾರೆ. ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಧಾರಾಕಾರ ಮಳೆ ಬಿದ್ದು ನದಿಗಳು, ಅಣೆಕಟ್ಟೆಗಳು ಭರ್ತಿಯಾಗಿದ್ರೂ ಸಹ ಕೋಲಾರ ಜಿಲ್ಲೆಯಲ್ಲಿ ಮಳೆಯಿಲ್ಲದೆ ರೈತಾಪಿ ವರ್ಗ ಮುಂದೇನಪ್ಪ ಎಂಬ ಭೀತಿಯಲ್ಲಿದ್ದರು. ಆದರೆ ಇದೀಗ ಸುರಿಯುತ್ತಿರುವ ಭರ್ಜರಿ ಮಳೆಯಿಂದ ರೈತರ ಮೊಗದಲ್ಲಿ ಮಂದಹಾಸ ಮೂಡಿದೆ. ಕೆರೆಕುಂಟೆಗಳಿಗೆ ಅಲ್ಪ ಸ್ವಲ್ಪ ನೀರು ಶೇಖರಣೆ ಆಗ್ತಾ ಇದ್ದು, ಯಥಾಸ್ಥಿತಿ ಮಳೆ ಮುಂದುವರೆದರೆ ಕೆರೆಗಳು ಕೋಡಿ ಹರಿಯೋದ್ರಲ್ಲಿ ಸಂದೇಹ ಇಲ್ಲ. 3-4 ತಿಂಗಳಿನಿಂದ ಜಿಲ್ಲೆಯಲ್ಲಿ ಮಳೆ ಇಲ್ಲ. ಮೇ ತಿಂಗಳಿನಲ್ಲಿ ಆರಂಭವಾಗುವ ಕೃತಿಕ ಹಾಗೂ ರೋಹಿಣಿ ಮಳೆ, ಜೂನ್ ಮಾಸದ ಮೃಗಶಿರ ಹಾಗೂ ಆದ್ರೆ ಮಳೆ, ಜುಲೈ ತಿಂಗಳ ಪುನಃ ಹಾಗೂ ಪುಷ್ಯ ಮಳೆಗಳಲ್ಲಿ ಒಂದು ತುಂತುರು ಹನಿ ಭೂಮಿಗೆ ಬೀಳದೆ ಆಕಾಶದಲ್ಲಿ ಕಾರ್ಮೋಡ ಕವಿದಿತ್ತು. ರೈತರು ಸಹ ಮಳೆ ಇಲ್ಲದೆ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದ್ರು. ಆಶ್ಲೇಷ ಮಳೆ ಈ ತಿಂಗಳು 16ಕ್ಕೆ ಇದ್ದು, ಉತ್ತಮ ಮಳೆಯಾಗಿ ಬಿತ್ತನೆ ಕಾರ್ಯ ಸುಸೂತ್ರವಾಗಿ ನಡೆಯಲಿ, ಕೆರೆಕುಂಟೆಗಳು ತುಂಬಿ ಕೋಡಿ ಹರಿಯಲಿ, ಜಿಲ್ಲೆಯಲ್ಲಿ ಅಂತರ್ಜಲ ಅಭಿವೃದ್ಧಿಯಾಗಲಿ, ಒಟ್ಟಾರೆ ರೈತರ ಬದುಕು ಹಸನಾಗಲಿ ಅನ್ನೋದು ನಮ್ಮ ವಾಹಿನಿಯ ಆಶಯವಾಗಿದೆ. Tumatagere Shivaraju M, E5 news, Bangarapete.